ಚಳಿಗಾಲದಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ನಮ್ಮ ಆರೋಗ್ಯದ ಗುಟ್ಟು ಅಡಗಿರುತ್ತೆ. ನಾವು ನಿತ್ಯ ಸೇವಿಸುವ ಆಹಾರದಲ್ಲಿ ಕಾಳು ಮೆಣಸು ಬಳಸೋದ್ರಿಂದ ಹಲವು ಕಾಯಿಲೆಗಳಿಂದ ಪಾರಾಗಬಹುದು. ಸಾಮಾನ್ಯ ಶೀತ, ಕೆಮ್ಮು ತಡೆಗಟ್ಟುವುದರಿಂದ ಅಲ್ಲಿಂದ ಹಿಡಿದು ಕಾಳು ಮೆಣಸಿನವರೆಗೂ ಇನ್ನು ಏನೇನು ಆರೋಗ್ಯ ಪ್ರಯೋಜನಗಳಿವೆ ಅನ್ನೋದರ ಕುರಿತು ಮಾಹಿತಿ ನಿಮ್ಮ ಮುಂದೆ.
ಚಳಿಗಾಲದಲ್ಲಿ ನಾವು ಸೇವಿಸುವ ಆಹಾರದಲ್ಲಿ ನಮ್ಮ ಆರೋಗ್ಯದ ಗುಟ್ಟು ಅಡಗಿರುತ್ತದೆ. ನಾವು ನಿತ್ಯ ಸೇವಿಸುವ ಆರೋಗ್ಯದಲ್ಲಿ ಕಾಳು ಮೆಣಸಿನ ಪುಡಿ ಅಥವಾ ಕಾಳು ಮೆಣಸು ಬಳಸೋದ್ರಿಂದ ಹಲವು ಕಾಯಿಲೆಗಳಿಂದ ಪಾರಾಗಬಹುದು. ಕಾಳು ಮೆಣಸನ್ನ ಕಪ್ಪು ಚಿನ್ನ ಅಂತಲೂ ಕರೀತಾರೆ. ಯಾಕಂದ್ರೆ ಕಾಳು ಮೆಣಸಿನಲ್ಲಿ ಅಷ್ಟೊಂದು ಆರೋಗ್ಯಕರ ಅಂಶಗಳಿದ್ದು ಇದೊಂದು ಅಮೂಲ್ಯ ವಸ್ತು ಅಂತಲೇ ಪರಿಗಣಿಸಲಾಗಿದೆ. ಕಾಳು ಮೆಣಸು ಹಲವು ಆಯುರ್ವೇದ ಔಷಧೀಯ ತಯಾರಿಕೆಯಲ್ಲೂ ಕೂಡ ಬಳಸಲ್ಪಡುತ್ತೆ. ಹೀಗಾಗಿ ಕಾಳು ಮೆಣಸು ಔಷಧಿ ಗುಣವುಳ್ಳ ಕಪ್ಪು ಚಿನ್ನ ಅಂತಲೇ ಕರೀಬಹುದು. ಚಳಿಗಾಲ ಆರಂಭವಾಯಿತು ಅಂದ್ರೆ ಕೆಮ್ಮು, ನೆಗಡಿಯಂತಹ ಹತ್ತು ಹಲವು ರೀತಿಯ ಕಾಯಿಲೆಗಳು ಹರಡಲು ಆರಂಭವಾಗುತ್ತೆ. ಕೆಲವರಲ್ಲಿ ಇದು ದೀರ್ಘಕಾಲದವರೆಗೂ ಉಳಿದು ಬಿಡುತ್ತೆ. ವಾತಾವರಣದಲ್ಲಿ ಶೀತ ಗಾಳಿಯ ಪರಿಣಾಮ ಕೆಮ್ಮು, ಗಂಟಲು ನೋವು, ನೆಗಡಿ ಆರಂಭಗೊಳ್ಳುತ್ತೆ. ಆದರೆ ಶೀತ ಕೆಮ್ಮಿನಿಂದ ಬಳಲ್ತಾ ಇದ್ದವರು ಅದೆಷ್ಟೇ ಔಷಧಿ ಬಳಸಿದ್ರೂ ಕೂಡ ಕೆಲ ದಿನಗಳಲ್ಲಿ ಮತ್ತೆ ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಅಂಥವರು ಕಾಳುಮೆಣಸನ್ನ ಬಳಸಬಹುದು. ಕಾಳುಮೆಣಸು ಪುಡಿ, ಕಾಳುಮೆಣಸು ಟೀ ಸೇವಿಸಿ. ಕಾಳು ಮೆಣಸಿನಲ್ಲಿ ಕೊಬ್ಬನ್ನು ಕರಗಿಸುವಂಥ ಅಂಶ ಇರೋದ್ರಿಂದ ಹೊಸದಾಗಿ ರೂಪುಗೊಳ್ಳುವ ಫ್ಯಾಟ್ ಸೆಲ್ಸ್ಗಳನ್ನ ಕರಗಿಸಲಿದೆ. ಹೀಗಾಗಿ ನೀವು ತೂಕ ಇಳಿಸೋ ಜೊತೆಗೆ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು ಅಂದ್ರೆ ಕಾಳು ಮೆಣಸು ಸುಲಭ ದಾರಿಯಾಗಿದೆ. ಇನ್ನು ಕಾಳು ಮೆಣಸಿನಲ್ಲಿ ಡಿಟಾಕ್ಸಿಕೇಶನ್ ಅಂಶ ಇದ್ದು ನಿಮಗೆ ಅಲರ್ಜಿಯಂತಹ ಸಮಸ್ಯೆ ಇದ್ರೆ ಕರಿಮೆಣಸು ಸಮಸ್ಯೆಗೆ ಪರಿಹಾರ ನೀಡುತ್ತೆ. ಕಾಳು ಮೆಣಸಿನ ನಿಯಮಿತ ಸೇವನೆಯು ಕಿಡ್ನಿ, ಲಿವರ್ ಶುದ್ಧೀಕರಣಕ್ಕೂ ಕಾರಣವಾಗುತ್ತೆ. ಕಾಳು ಮೆಣಸಿನಲ್ಲಿ ಕ್ಯಾನ್ಸರ್ ವಿರೋಧಿ ಲಕ್ಷಣವೂ ಇವೆ. ನಿಯಮಿತ ಬಳಕೆಯು ಕ್ಯಾನ್ಸರ್ ತಡೆಗಟ್ಟಲು ಹಾಗೂ ನಿತ್ಯದ ಆಹಾರದಲ್ಲಿ ಕರಿಮೆಣಸಿನ ಬಳಕೆಯು ಹಲವು ರೀತಿಯ ಕ್ಯಾನ್ಸರ್ ಕಣಗಳು ದೇಹದ ಅಂಗಗಳ ಮೇಲೆ ಪರಿಣಾಮ ಬೀರೋದನ್ನು ತಡೆಯುತ್ತೆ. ಕರಿಮೆಣಸು ಆಹಾರ ಕ್ರಮದಲ್ಲಿ ಬೆರೆತರೆ ನಿಮ್ಮ ಜೀರ್ಣಕ್ರಿಯೆ ಪ್ರಕ್ರಿಯೆ ಸರಾಗವಾಗಲಿದೆ. ಕೆಲ ಆಹಾರದಿಂದ ಅಜೀರ್ಣ ಸಮಸ್ಯೆ ತಲೆದೋರಬಹುದು. ಇದನ್ನು ತಡೆಗಟ್ಟಬೇಕು ಅಂದ್ರೆ ಕಾಳು ಮೆಣಸಿನ ಬಳಕೆ ಉತ್ತಮ ಪರಿಹಾರ ಕ್ರಮವಾಗಿದೆ. ಕಾಳುಮೆಣಸು ಕೂದಲು ಉದುರುವಿಕೆ ಸಮಸ್ಯೆಗೂ ಪರಿಹಾರ. ಕರಿಮೆಣಸಿನ ಪುಡಿಯನ್ನ ತ್ರಿಫಲ ಪುಡಿಯೊಂದಿಗೆ ಬೆರೆಸಿ ಕೂದಲು ಉದುರೋ ಜಾಗಕ್ಕೆ ಹಚ್ಚೋದ್ರಿಂದ ಕೂದಲು ಉದುರುವ ಸಮಸ್ಯೆ ಕಡಿಮೆಯಾಗಲಿದೆ. ತ್ರಿಫಲ ಪುಡಿಯ ಮೂರು ಫಲಗಳ ಮಿಶ್ರಣ. ತ್ರಿಫಲ ಪುಡಿಯು ಮೂರು ಫಲಗಳ ಮಿಶ್ರಣವಾಗಿದ್ದು ಕಫ, ವಾತ ಹಾಗೆ ಪಿತ್ತ ನಿವಾರಣೆಗೆ ಇದು ಸಹಾಯಕ. ನಮ್ಮ ರಕ್ತದಲ್ಲಿ ಸೂಕ್ತ ಪ್ರಮಾಣದ ಸಕ್ಕರೆಯ ಅಂಶ ಅಗತ್ಯವಾಗಿರುತ್ತೆ. ಆದರೆ ನಮ್ಮ ಆಹಾರ ಕ್ರಮದಲ್ಲಿ ಏರುಪೇರಾದರೂ ಈ ಸಕ್ಕರೆ ಅಂಶ ಕಡಿಮೆಯಾಗೋದು ಅಥವಾ ಹೆಚ್ಚಾಗೋದು ಕಂಡುಬರುತ್ತೆ. ಆದರೆ ಕಾಳುಮೆಣಸು ಗ್ಲೂಕೋಸ್ ಮೆಟಬಾಲಿಸಮ್ ಅನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತೆ.
ಈ ಹಿನ್ನೆಲೆ ಮಧುಮೇಹ ಹೊಂದಿರೋರು ಸಹ ಕಾಳುಮೆಣಸು ಮಿಶ್ರಿತ ಆಹಾರವನ್ನ ಸೇವಿಸಬಹುದು. ಈ ಮೊದಲೇ ವಿವರಿಸಿದಂತೆ ಕಾಳುಮೆಣಸಿನ ಹಲವು ಔಷಧಿ ಗುಣಗಳ ಸಾಲಿನಲ್ಲಿ ಅಲರ್ಜಿ ನಿವಾರಣೆ ಮುಖ್ಯವಾಗಿದೆ. ಕರಿಮೆಣಸು ಸೇವನೆಯು ಚರ್ಮದ ರಕ್ಷಣೆಗೆ ನೆರವಾಗುತ್ತೆ. ಮೊಡವೆ, ಅಲರ್ಜಿ, ಮುಖ ಸುಕ್ಕಾಗೋದು ಸೇರಿದಂತೆ ಚರ್ಮ ಸಂಬಂಧಿ ಸಮಸ್ಯೆಗೆ ಇದು ಪರಿಹಾರವಾಗಿದೆ. ಇನ್ನು ಬಹುಮುಖ್ಯವಾಗಿ ಕಾಳುಮೆಣಸು ಎಲ್ಲರಲ್ಲೂ ಆರೋಗ್ಯಕರ ಬೆಳವಣಿಗೆಗೆ ಕಾರಣ ಆಗದೇ ಇರಬಹುದು. ಕೆಲವರಿಗೆ ಕಾಳುಮೆಣಸು ಸೇವನೆ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟು ಮಾಡಬಹುದು. ಬಾಯಿ ಹುಣ್ಣಾದವರು, ಮೂಲವ್ಯಾಧಿ, ಅಧಿಕ ಉಷ್ಣತೆಯಿಂದ ಬಳಲ್ತಾ ಇರೋರು, ತುಟಿಯಲ್ಲಿ ಬೊಬ್ಬೆ ಎದ್ದಿದ್ರೆ ಕಾಳುಮೆಣಸು ಸೇವನೆ ಸೂಕ್ತವಲ್ಲ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.